ಹಾಗೆ ಕೇಂದ್ರ ರೈಲ್ವೆ ಇಲಾಖೆಯ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣನವರು ಮೊಟ್ಟ ಮೊದಲ ಬಾರಿಗೆ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಗವಿಸಿದ್ದನ ಆಶೀರ್ವಾದವನ್ನು ಪಡೆಯಲಿಕ್ಕೆ ತಮ್ಮೆಲ್ಲರ ಎದುರಿಗೆ ಸಾಕ್ಷಿಯಾಗಿ ನಿಂತಿರುವಂಥದ್ದನ್ನು ನಾವು ನೋಡ್ಬೋದು. ಹಾಗೆ ಮತ್ತೊಬ್ಬ ಸಂಸದರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಅವರು ಬಹುಶಃ ಮೊಟ್ಟ ಮೊದಲನೇ ಸಲ ಗವಿಸಿದ್ದೇಶ್ವರನ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ತಕ್ಕಂಥದ್ದನ್ನ, ಜೊತೆಗೆ ಮತ್ತೊಬ್ಬ ಸಂಸದರು ಮತ್ತು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಇವತ್ತು ಮಹಾರಥೋತ್ಸವಕ್ಕೆ ಸಾಕ್ಷಿಯಾಗಿ ನಿಮ್ಮೆದುರಿಗೆ ಅವರು ಸಾಕ್ಷಿಯಾಗಿ ಕುಳಿತಿದ್ದಾರೆ. ಹಾಗೆ ಮಾಜಿ ಸಚಿವರಾಗಿರ್ತಕ್ಕಂಥ ಸಿ ಸಿ ಪಾಟೀಲರು, ಜನಾರ್ದನ್ ಶಾಸಕರು ಮತ್ತು ಮಾಜಿ ಸಚಿವರಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಅವರು, ಚರಂತಿ ಭಟ್ರು, ಆಮೇಲೆ ನಮ್ಮ ಕೊಪ್ಪಳದ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ರಾಜಶೇಖರ್ ಇಟ್ನಾಳ್ರವರು, ಸರ್ಕಾರದ ಮುಖ್ಯ ಸಚೇತಕರಾಗಿರ್ತಕ್ಕಂಥ ದೊಡ್ಡನಗೌಡ ಪಾಟೀಲ್ರವರು, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಅವರು, ಹಾಗೆ ಕೊಪ್ಪಳದ ನಾಡಿನ ಎಲ್ಲ ಜನಪ್ರತಿನಿಧಿ ರಾಘವೇಂದ್ರ ಇಟ್ನಾಳ್ರವರು, ಆಮೇಲೆ ಸಿಂಧೂರಿನವರು ಆಗಿರ್ತಕ್ಕಂಥ ಬಾದರ್ಲಿ ಹಂಪನಗೌಡರು, ಬಾದರ್ಲಿ ಬಸನಗೌಡರು, ಕೊಪ್ಪಳದ ಮಾಜಿ ಶಾಸಕರಾದಂಥ ಬಸವರಾಜ್ ಇಟ್ನಾಳ್ರವರು, ಹೀಗೆ ಅನೇಕ ಶಶಿ ನಮೋಶಿ ಅವರು, ಪರಣ್ಣ ಮುನವಳ್ಳಿ ಅವರು, ಹೀಗೆ ಅನೇಕ ಜನ ಗಣ್ಯಮಾನ್ಯರನ್ನ ನಾವು ಅಮರೇಗೌಡ ಬಯ್ಯಾಪುರ್ ಅವರು, ಮಾಜಿ ಸಂಸದರಾಗಿರ್ತಕ್ಕಂಥ ಕರಡಿ ಸಂಗಣ್ಣನವರು, ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಹೇಮಲತಾ ಪರೀಕ್ಷಿತರಾಜರವರು, ಹಾಗೆ ರಾಜಶೇಖರ್ ಇಟ್ನಾಳ್ರವರು, ಜೊತೆಗೆ ಇಲ್ಲಿ ಬಹಳಷ್ಟು ಜನ ಬಾದರ್ಲಿ ಮಸ್ಕಿ ತುರ್ವ್ಯಾಳ ಬಸನಗೌಡರವರು, ಆಮೇಲೆ ಬಾ ಬಾದರ್ಲಿ ಬಸನಗೌಡರು, ಶರಣೇಗೌಡರು, ಕಂದಕೂರವರು, ಹೀಗೆ ಅನೇಕ ಜನ. ನನಗೆ ಸಾಕಷ್ಟು ಜನ ಅಲ್ಲಿ ಆಟ ನಿಂತಿರೋದ್ರಿಂದ ಆಗಮಿಸಿರ್ತಕ್ಕಂಥ ಜನಪ್ರತಿನಿಧಿಗಳು ನನಗೆ ಕಾಣ್ತಾ ಇಲ್ಲ. ದಯವಿಟ್ಟು ಅವರ ಹೆಸರನ್ನು ಹೇಳದೇ ಇದ್ರೆ ಕ್ಷಮಿಸಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಯಪೂರ್ವಕವಾಗಿ. ಮಹೇಶ್ ತೆಂಗಿನಕಾಯಿ ಅವರು ಕಾಣ್ತಾ ಇದ್ದಾರೆ, ಹುಬ್ಬಳ್ಳಿ ಸೆಂಟ್ರಲ್ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥವ್ರು. ಹೀಗೆ ನನಗೆ ಕಂಡಿರ್ತಕ್ಕಂಥ ಹೆಸರುಗಳನ್ನು ಮಾತ್ರ ಇಲ್ಲಿ ಉಲ್ಲೇಖಿಸ್ತಾ ಇದ್ದೇನೆ, ಯಾರೂ ಅನ್ಯಥಾ ಭಾವಿಸಬಾರದು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಯಪೂರ್ವಕ ಪ್ರಾರ್ಥನೆಯನ್ನ ಮಾಡಿಕೊಳ್ತಾ ಇದ್ದೇನೆ. ಪರಮ ಪೂಜ್ಯರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಗಮಿಸ್ತಾ ಇದ್ದಾರೆ. ಅವರು ಆಗಮಿಸಿ ಮಹಾರಥೋತ್ಸವಕ್ಕೆ ಪೂಜೆ ಸಲ್ಲಿಸಿ ಮೇಲೆ ಬಂದು, ಹಾಗೆ ನಮ್ಮ ಮೇಘಾಲಯ ರಾಜ್ಯದ ರಾಜ್ಯಪಾಲರಾಗಿರ್ತಕ್ಕಂಥ ಶ್ರೀ ಸಿ ಎಚ್ ವಿಜಯಶಂಕರ್ ಅವರು ದಂಪತಿ ಸಮೇತ ಇಲ್ಲಿ ಆಗಮಿಸ್ತಾ ಇದ್ದಾರೆ. ನಾಡಿನ ಅನೇಕ ಹರಗುರು ಚರಮೂರ್ತಿಗಳು ಸಹಿತ ಈ ಮಹಾರಥೋತ್ಸವಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ. ಹಾಗೆ ಇವತ್ತು ಬಂದಿರತಕ್ಕಂಥ ಎಲ್ಲ ಗಣ್ಯಮಾನ್ಯರು, ಜನಪ್ರತಿನಿಧಿಗಳು ಮಹಾರಥೋತ್ಸವಕ್ಕೆ ತಾವು ಭೇಟಿ ಕೊಟ್ಟು ಮಹಾಪ್ರಸಾದವನ್ನು ಸ್ವೀಕರಿಸಬೇಕು ಅನ್ನುವಂಥ ಒಂದು ಪ್ರಾರ್ಥನೆಯನ್ನ ಗವಿಮಠದ ಭಕ್ತ.
ಪರವಾಗಿ ತಮ್ಮಲ್ಲಿ ನಾನು ಮಾಡಿಕೊಳ್ತಾ ಇದ್ದೇನೆ. ಹೀಗೆ ನಮ್ಮ ಮಾಜಿ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಶಿವರಾಮಗೌಡರು, ಅನೇಕರು ನನಗಿನ್ನೂ ಕಾಣ್ತಾ ಇಲ್ಲ, ಅವರೆಲ್ಲರನ್ನ ನೋಡ್ತಾ ನಾನು ಆ ಬಸವರಾಜ್ ದಡೇಸಗೂರು ಅವರು, ಹೀಗೆ ಅನೇಕ ಜನಪ್ರತಿನಿಧಿಗಳು ಇಲ್ಲಿ ಹೆಸರು ಹೇಳ್ಬೇಕಂತ ಅಲ್ಲ, ಅವರೆಲ್ಲ ಗವಿಸಿದ್ದನ ಪರಮ ಭಕ್ತರೇ. ಇಲ್ಲಿ ಆ ಹೆಸರು ಮುಖ್ಯ ಅಲ್ಲ, ಗವಿಸಿದ್ದೇಶ್ವರನ ಭಕ್ತಿಗೆ ಆತನಿಂದ ಆತನಿಗೆ ಭಕ್ತಿಯಿಂದ ಶರಣಾಗಲಿಕ್ಕೆ ಬಂದಿರತಕ್ಕಂಥವ್ರು. ಅವರಲ್ಲಿ ಇವತ್ತು ಹುದ್ದೆಗಳ ವ್ಯಾಮೋಹವಿಲ್ಲ, ಜಾತಿಗಳ ವ್ಯಾಮೋಹ ಇಲ್ಲ, ಯಾವುದೇ ಎಲ್ಲ ವ್ಯಾಮೋಹಗಳನ್ನು ಬದಿಗಿಟ್ಟು ಗವಿಸಿದ್ದೇಶ್ವರನ ಮಠಕ್ಕೆ ಸಾಮಾನ್ಯ ಭಕ್ತನಾಗಿ ಬಂದು ಕುಂತಿರ್ತಕ್ಕಂಥದ್ದನ್ನು ನೋಡಿದ್ರೆ ಅವರಲ್ಲಿ ಭಕ್ತಿಗೆ, ಶ್ರದ್ಧೆಗೆ ನಾವೊಂದು ದೊಡ್ಡ ಚಪ್ಪಾಳೆಯನ್ನು ತಟ್ಟಬೇಕು ಅಂತ ಅನಿಸ್ತಾ ಇದೆ. ಹಾಗೆ ಅವರೆಲ್ಲರ ಒಂದು ಆ ಬೆಂಬಲ, ಪ್ರೋತ್ಸಾಹ ಶ್ರೀಮಠಕ್ಕೆ ಇರೋದ್ರಿಂದನೇ ಶ್ರೀಮಠ ಇವತ್ತು ಅನೇಕ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಸಾಧ್ಯವಾಗಿದೆ ಅನ್ನುವಂಥ ಮಾತನ್ನ ನಾವು ಹೇಳ್ತಾ ಇದ್ದೀವಿ. ಇದೀಗ.
ಎರಡು ಸಾವಿರದ ಇಪ್ಪತ್ತರ ಈ ಮಹಾರಥೋತ್ಸವದ ದಿನವಾದ ಈ ಒಂದು ರಥೋತ್ಸವಕ್ಕೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಚಾಲನೆ ದೊರಕಲಿದೆ. ಈ ಒಂದು ರಥೋತ್ಸವ ಕಾಲದಲ್ಲಿ ಇಲ್ಲಿ ಹಲೋ ಹಲೋ ಇಲ್ಲಿ ಇರುವಂತಹ ಸುಮಾರು ಆರರಿಂದ ಏಳು ಲಕ್ಷ ಜನ ಭಕ್ತರು ಇಲ್ಲಿ ಈ ಒಂದು ರಥೋತ್ಸವದ ಚಾಲನೆಗಾಗಿ ಕಾಯ್ತಾ ಇದ್ದಾರೆ. ಈಗ ಇದೊಂದು ಮಹಾರಥವಿದ್ದು ಈ ಮಹಾರಥೋತ್ಸವದ ಚಾಲನೆಗೆ ಇಂದು ಗಣ ಸ ಗಣ್ಯರ ಒಂದು ಆಗಮನ, ಈ ಒಂದು ಪೂಜ್ಯರ ಒಂದು ಆಗಮನದಿಂದಾಗಿ ಏನು ಕೆಲವೇ ನಿಮಿಷಗಳಲ್ಲಿ ಈ ಕಾರ್ಯಕ್ರಮವನ್ನ ರಥೋತ್ಸವಕ್ಕೆ ಚಾಲನೆ ನೀಡುವುದರನ್ನ ಪ್ರಾರಂಭಿಸಲಾಗ್ತಾ ಇದೆ. ಈ ಲಕ್ಷ ಲಕ್ಷ ಜನ ಸೇರಿರುವಂತಹ ಈ ಕೊಪ್ಪಳದ ಗವಿಮಠದ ಜಾತ್ರೆ ಕೇವಲ ಪರಾಳದ ಜಾತ್ರೆ ಅಲ್ಲ, ಮಕ್ಕಳ ಆಟಿಕೆ ಸಾಮಾನ್ಯ ಜಾತ್ರೆ ಅಲ್ಲ, ಈ ಹೆಣ್ಣು ಮಕ್ಕಳ ಬಳೆಗಳ ಅಂಗಡ ಸಡಗರದ ಜಾತ್ರೆ ಅಲ್ಲ, ಇದು ಒಂದು ಭಕ್ತಿ ಮತ್ತು ಶಕ್ತಿಯ ಜಾತ್ರೆ ಅಂತಂದೇಳೆಂದು ನಾವು ಹೇಳಬಹುದಾಗಿದೆ. ಈ ಒಂದು ಪ್ರತಿ ವರ್ಷ ಒಂದೊಂದು ಹೊಸ ಪರಿಕಲ್ಪನೆಯ ವೈಚಾರಿಕೆಯನ್ನ ಹುಟ್ಟಿಸುವಂತಹ ಜಾತ್ರೆ ನಮ್ಮ ಈ ಕೊಪ್ಪಳದ ಗವಿಸಿದ್ದೇಶ್ವರನ ಜಾತ್ರೆ. ಈ ಗವಿಸಿದ್ದೇಶ್ವರನ ಭಕ್ತರು ಇಲ್ಲೆಲ್ಲ ನೆರೆದನ್ನು ನೋಡಿದರೆ ಇನ್ನೇನು ಎಲ್ಲರೂ ಹ- ತಮ್ಮ ಹರಕೆಯನ್ನ ತೀರಿಸುವುದಕ್ಕೋಸ್ಕರ ಈ ರಥೋತ್ಸವದ ಚಾಲನೆಗಾಗಿ ತಮ್ಮ ಅಂತರಾಳದಲ್ಲಿ ಗವಿಸಿದ್ದೇಶ್ವರನನ್ನ ನೆನೆಯುತ್ತಾ ಗವಿಸಿದ್ದ ಗವಿಸಿದ್ದ ಎಂದು ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ ಈ ತಮ್ಮ ಒಂದು ಗವಿಸಿದ್ದೇಶ್ವರನ ರಥೋತ್ಸವಕ್ಕಾಗಿ ತಾವು ಹರಕೆಯನ್ನ ತೀರಿಸಬೇಕು ಅಂತೇಳೆಂದು ಕಾಯ್ತಾ ಇದ್ದಾರೆ. ಇಲ್ಲಿ ಅನೇಕ ಲಕ್ಷ ಲಕ್ಷ ಭಕ್ತರು ಇಲ್ಲಿ ಹಳ್ಳಿ ಹಳ್ಳಿಗಳಿಂದ, ಊರು ಊರುಗಳಿಂದ, ನಗರ ನಗರಗಳಿಂದ, ಇಲ್ಲಿಂದ ಎಲ್ಲೆಲ್ಲಿಯೂ ಸಹಿತ ಗುಡ್ಡದ ಮೇಲಿಂದ, ಬಿಳಿ ಕಟ್ಟಡದ ಮೇಲಿಂದ, ನೀರಿನ ಟ್ಯಾಂಕ್ಗಳ ಮೇಲೆ ಪ್ರತಿಯೊಂದು ಮೂಲೆ ಮೂಲೆಯಲ್ಲಿ ಭಕ್ತರು ಸೇರಿರುವುದನ್ನು ನೋಡಿದರೆ ಇದು ಗವಿಸಿದ್ದೇಶ್ವರನ ಶಕ್ತಿ ಎಷ್ಟು ಅಂತ ಗೊತ್ತಾಗುತ್ತೆ. ಇಲ್ಲಿ ನೆರೆದಿರುವಂತಹ ಜನರಲ್ಲಿ ಯಾವುದು ಜಾತಿ ಭೇದ ಭಾವ, ಹೆಣ್ಣು ಗಂಡು ಎನ್ನುವಂತಹ ಭಾವವಿಲ್ಲಲಾರದೆ ಸರ್ವ ಧರ್ಮಗಳ ಜಾತ್ರೆ ಅಂದ್ರೆ ಅದು ಗವಿಸಿದ್ದೇಶ್ವರನ ಜಾತ್ರೆ. ಈ ಜಾತ್ರೆಯ ನಿಮಿತ್ತದಲ್ಲಿ ಮೂರು ದಿನಗಳ ಕಾಲ ಅನುಭಾವಿಗಳ ಅಮೃತದ ಚಿಂತನಾಗೋಷ್ಠಿಯನ್ನ, ಭಕ್ತ ಹಿತಚಿಂತನಾ ಸಭೆಯನ್ನ, ಸಮಾರೋಪದ ಸಮಾರಂಭಗಳು ಇಲ್ಲಿ ಜರುಗುತ್ತವೆ. ಈ ನಾಡಿನ ಹರಗುರು ಚರಮೂರ್ತಿಗಳ ಸಂತರು, ಶರಣರು, ಜಗದ್ಗುರುಗಳು, ಪುಣ್ಯ ಪುರುಷರು ಭಾಗಿಯಾಗಿ ಚಿಂತನೆಗಳ ಮೂಲಕ ಈ ಲೋಕದ ಬೆಳಗನ್ನ ಬೆಳಕನ್ನ ಬೆರಗುಗೊಳಿಸುವಂತಹ ಒಂದು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕಲಾವಿದರು ಕೂಡ ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಂಡು ಈ ಮೂರು ದಿನದಲ್ಲಿ ಈ ಸಂಗೀತದ ಜ್ಞಾನವನ್ನ, ಸಂಗೀತದ ಸವಿಯನ್ನ ಎಲ್ಲ ಸರ್ವ ಭಕ್ತರಿಗೆ ಇಲ್ಲಿ ಉಣಿಸುವುದನ್ನ ನಾವು ಕಾಣಬೇಕಾಗಿದೆ. ಈ ಒಂದು ಜಾತ್ರೆಯಲ್ಲಿ ಸಂಭ್ರಮಿಸುವಂತಹ ಮಾರಾಟ ಖರೀದಿ ಭರಾಟೆಯ ಅನ್ನುವಂತಹ ಒಂದು ಅರ್ಥದಲ್ಲಿ ಈ ಒಂದು ಜಾತ್ರೆ ಕೊಪ್ಪಳದ ಗವಿಸಿದ್ದೇಶ್ವರನ ಜಾತ್ರೆ. ಮಲೆನಾಡಿನಲ್ಲಿ ಎತ್ತರದ ಗಿಡ ಮರಗಳಿರುವಂತೆ ನಮ್ಮ ಬಯಲು ಸೀಮೆಯ ಸುತ್ತ ಎತ್ತಲ ಎತ್ತೆತ್ತು ನೋಡಿದರೆ ಎಲ್ಲಿ ನೋಡಿದರಲ್ಲಿ ಬೆಟ್ಟ ಗುಡ್ಡಗಳ ಒಂದು ಸಾಲುಗಳನ್ನು ನಾವು ಕಾಣಬಹುದಾಗಿದೆ. ಇಲ್ಲಿ ವೀರಗಲ್ಲುಗಳು ಜಡ ವಸ್ತುಗಳಲ್ಲ, ನೂರಾರು ಸಾವಿರ ವರ್ಷಗಳ ಇತಿಹಾಸವನ್ನ ಮೂಕ ಸಾಕ್ಷಿಯಾಗಿ ನಿಂತಿರುವಂತಹ ಮನುಕುಲದ ಕುರುಹುಗಳು ಇಲ್ಲಿ ಬಂಡೆಗಲ್ಲುಗಳು ಇಂದು ಮಾತನಾಡುತ್ತಿವೆ, ಬೆಟ್ಟ ಗುಡ್ಡಗಳು ಮಾತನಾಡುತ್ತಿವೆಯಂತೆ ಈ ದಿನ ನಮ್ಮ ದಿನವೆಂದು ಸಾರಿ, ಈ ದಿನ ಕೊಪ್ಪಳದ ದಿನವೆಂದು ಎದೆಸೆಟೆಸಿ ಆಕಾಶದೆತ್ತರ ಹೆಮ್ಮೆಯಿಂದ ಹೇಳುತ್ತೇವೆಯಂತೆ ಇದು ಗವಿಸಿದ್ದೇಶ್ವರನ ಜಾತ್ರೆ, ನಮ್ಮ ಜಾತ್ರೆ ಅಂತ ಹೇಳಿ. ಈ ಒಂದು ಸಿದ್ದೇಶ್ವರನ ಜಾತ್ರೆ ಆಕರ್ಷಕವಾದಂತ ಚಿತ್ತ ಚಿತ್ತಾರದ ಬಣ್ಣ ಬಣ್ಣದ ಹಾಳೆಗಳಿಂದ ಕಂಗೊಳಿಸುತ್ತಿರುವಂತಹ ಈ ಗವಿಸಿದ್ದೇಶ್ವರನ ಮಹಾರಥೋತ್ಸವ ಇನ್ನೇನು ಸಿದ್ಧವಾಗಿ ನಿಂತಿದೆ. ಮದುವೆಗೆ ಮಧುವನಗಿತ್ತಿಯಂತೆ ಸಿದ್ಧವಾಗಿರುವಂತಹ ಈ ಗವಿಸಿದ್ದೇಶ್ವರನ ರಥವನ್ನ ಎಳೆಯುವುದಕ್ಕೋಸ್ಕರ ಆ ಅತಿ ಕಾತುರದಿಂದ, ಭಕ್ತಿಯಿಂದ ಲಕ್ಷ ಲಕ್ಷ ಜನ ಇಲ್ಲಿ ಕಾತರದಿಂದ ಕಾಯುತ್ತಿದ್ದಾರೆ. ಯಾವಾಗ ಶ್ರೀಗಳು ತಮ್ಮ ಒಂದು ಮೂಲಕ ನಮಗೆ ರಥದ ಚಾಲನೆಯನ್ನು ನೀಡುತ್ತಾರೋ. ಈಗ ಈ ಗವಿಸಿದ್ದೇಶ್ವರನ ರಥವನ್ನ ಎಳೆಯಲು ಕಾತುರದಿಂದ ಭಕ್ತಿಯಿಂದ ಕಾಯುತ್ತಿದ್ದಾರೆ. ಈ ಯುಗದ ಉತ್ಸಾಹ ನೋಡಿರೋ ಎಂದು ಶರಣರು. ಈ ಯುಗದ ನಮ್ಮ ಉತ್ಸಾಹ, ನಮ್ಮೂರ ಜಾತ್ರೆ ಅದು ಗವಿಸಿದ್ದೇಶ್ವರನ ಜಾತ್ರೆ. ಶ್ರೀ ಗವಿಸಿದ್ದೇಶ್ವರರು ಮಹಾಶಕ್ತಿ, ದಿವ್ಯ ಚೇತನ, ಹಸಿ ಹಸಿದವರಂಗಳಿಗೆ ಕೃಪೆಯಾದವರು. ಮತ್ತೆ ಸುತ್ತಿ ನಂಬಿ ಕರೆಯುತ್ತಿದ್ದೆ ಮುಗ್ಧ ಜನರ ಹೃದಯದ ಮಂದಿರಕ್ಕೆ ಕೃಪೆ ತೋರು ಗವಿಸಿದ್ದೇಶ, ಕೃಪೆ ತೋರು ಗವಿಸಿದ್ದೇಶ. ಲೋಕದೊಳಗೊಂದು ಲೋಕ ಸೃಷ್ಟಿಯ ಲೋಕೇಶ ನಮ್ಮ ಗವಿಸಿದ್ದೇಶ. ಋತುಮಾನ ಬದಲಿಸಿದ ದಿವ್ಯ ಶಕ್ತಿ ಶ್ರೀ ನಮ್ಮ ಗವಿಸಿದ್ದೇಶ. ಸತ್ತವರ ಬದುಕಿಸಿದಂತ ಈ ಮೃತ್ಯುಂಜಯ ನಮ್ಮ ಗವಿಸಿದ್ದೇಶ. ಮಹಾಮಹಿಮ ಗವಿಸಿದ್ದೇಶ್ವರನ ಪುಣ್ಯ ನೆಲವಿದು. ಈ ನೆಲದಲ್ಲಿ ನಿಂತಿರುವಂತಹ ಜಾತ್ರೆಗೆ ಸಾಕ್ಷಿಯಾದ ನಾವು ನೀವೆಲ್ಲರೂ ಎಂದು ಹೇಳುತ್ತಾ, ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಜಾತ್ರೆ, ಈ ತೇರಿಗೆ ಚಾಲನೆ ದೊರೆಯಲಿದೆ. ಈ ಜಾ ಚಾಲನೆಯನ್ನ ಕೊಟ್ಟ ನಂತರ ತಾವೆಲ್ಲರೂ ತಮ್ಮ ಹರಕೆಯನ್ನ ಭಕ್ತಿಯಿಂದ ರಥೋತ್ಸವವನ್ನ ಎಳೆದು ಪಾವನರಾಗಿರಿ, ಪುಣ್ಯರಾಗಿರಿ, ಈ ಗವಿಸಿದ್ದೇಶ್ವರನ ಒಂದು ಪಾತ್ರರಾಗಿರಿ ಅಂತ ಹೇಳುತ್ತಾ ಮುಂದಿನದನ್ನ ಈಗ ಗುರುಸಿದ್ದಪ್ಪ ಕೊಪ್ಪಳ ಸರ್ ಅವರು ಮುಂದುವರಿಸಲಿದ್ದಾರೆ.
ಗವಿಸಿದ್ದೇಶ್ವರನ ಮಹಾರಥೋತ್ಸವ ಸಂಪನ್ನಗೊಳ್ಳುವುದು ನಮಗೆ ಎಷ್ಟು ಮುಖ್ಯವೋ, ಗವಿಸಿದ್ದೇಶ್ವರನ ಮಹಾರಥೋತ್ಸವಕ್ಕೆ ಸಾಕ್ಷಿಯಾಗಲಿಕ್ಕೆ ಬಂದಿರತಕ್ಕಂಥ ಭಕ್ತರು ಮಹಾರಥೋತ್ಸವಕ್ಕೆ ತಮ್ಮ ಸಂಕಲ್ಪವನ್ನು ಸಮರ್ಪಿಸಿ ಸುರಕ್ಷಿತವಾಗಿ ಮನೆ ಮುಟ್ಟುವುದು ಗವಿಸಿದ್ದೇಶ್ವರನ ಜಾತ್ರಾ ಮಹೋತ್ಸವದ ಮತ್ತೊಂದು ಯಶಸ್ಸು. ನನ್ನ ಎದುರಿಗೆ ಆ ಕಟ್ಟಡದ ಮೇಲೆ ಕಾಲೆಳೆ ಬಿಟ್ಟುಕೊಂಡು ಕುಳಿತಿರ್ತಕ್ಕಂಥ ಭಕ್ತರು ದಯವಿಟ್ಟು ಕೆಳಗೆ ಇಳಿದು ಸಹಕರಿಸಬೇಕು. ಎದುರಿಗೆ ಕೂತಿದ್ರಲ್ಲ, ಕಾಲೆಳೆ ಬಿಟ್ಕೊಂಡು ದಯವಿಟ್ಟು ಇಳಿಬೇಕು, ಇಳಿಬೇಕು. ಇದು ಗವಿಸಿದ್ದನ ಭಕ್ತರ ಕೆಲಸ ಅಲ್ಲ, ಇದು ಅಲ್ಲ ಅಲ್ಲ ಅಲ್ಲ. ವಿದಿನ್ ಮಿನಿಟ್ ವಿದಿನ್ ಮಿನಿಟ್ ಎಲ್ಲರೂ ಇಳಿಬೇಕು, ಇಳಿಬೇಕು. ನಿಮ್ಮ ರಕ್ಷಣೆ ಬಹಳ ಮುಖ್ಯ ನಮಗೆ. ಶ್ರೀಮಠಕ್ಕೆ ನಮ್ಮ ನಿಮ್ಮ ರಕ್ಷಣೆ ಬಹಳ ಮುಖ್ಯ. ಅಲ್ಲಿ ಕಾಲು ಚಕ್ಕ ಮಕ್ಕಳು ಹಾಕೊಂಡು ಕುಳಿತಿರ್ತಕ್ಕಂಥ ಭಕ್ತರು ಇಳಿಬೇಕು. ಅಲ್ಲಿ ಯಾರು ಕೂತ್ಕೊಳ್ಬಾರ್ದು, ಕೂತ್ಕೊಳ್ಬಾರ್ದು. ಯಾರು ಇರ್ಬೇಡಿ, ಅಲ್ಲಿ ಇಳೀರಿ ದಯವಿಟ್ಟು. ಆ ಬ್ಲ್ಯಾಕ್ ಟಿ ಶರ್ಟ್ ಹಾಕೊಂಡಿರೋರು, black T shirt please request, ತಮ್ಮಲ್ಲಿ ಪ್ರಾರ್ಥನೆ ನಮ್ದು, ಆದೇಶ ಅಲ್ಲ ಪ್ರಾರ್ಥನೆ. ಕೆಂಪು ಶಲ್ಯ ಹಾಕಿರ್ತಕ್ಕಂಥವ್ರು ಇಳಿಬೇಕು. Check shirt ಇಲ್ಲಿ ಗಿಡದ ಬುಡಕ ಹಳದಿ ಅಂಗಿ ಆ ಸಣ್ಣ ಹುಡುಗನ್ ಕಟ್ ಕರ್ಕೊಂಡು ಕುಂತೀರಿ, ಇಳೀರಿ. ಹಳದಿ ಅಂಗಿ ಹಾಕಿರೋರು, ಯೆಲ್ಲೋ ಶರ್ಟ್, ಆ ಸಣ್ಣ ಮಗುವಿಗೆ ಇಳಿಬೇಕು. ಇಲ್ಲಿ ಆ ಕಟ್ಟಿ ಮೇಲೆ ಕುಂತಿರ್ತಕ್ಕಂಥ ದಾಡಿ ಬಿಟ್ಟ ಯುವಕ, ದಾಡಿ ಬಿಟ್ಟ ಯುವಕರು ಇಳೀರಿ, ಇಳೀರಿ, ಕೆಳಗಿಳಿರಿ, ಇಳೀರಿ, ಇಳಿಬೇಕು.
ಅಲ್ಲ ಶಿವಣ್ಣ, ಶಿವಣ್ಣ, ಆ ಗಿಡದಾಗ ಹೋಗ್ಕದಾರ ಜನ, ಗಿಡದಾಗ ಹೋಗ್ಕದಾರ ನೋಡಲ್ಲಿ.
ನಿಮ್ಮ ರಕ್ಷಣೆ ಬಹಳ ಮುಖ್ಯ ನಮಗೆ. ದಯವಿಟ್ಟು ನಿಮ್ಮ ಸುರಕ್ಷತೆಗಾಗಿ
ಏ ಇಳಿಯೋದೈತಣ್ಣ.
ಇಳೀರಿ, ದಯವಿಟ್ಟು ಇಳಿಬೇಕು, ಇಳಿದು ಸಹಕರಿಸಬೇಕು. ಇಳೀರಿ. ಒಬ್ರು ಉಳಿದಾರೆ, ಇನ್ನೂ ಒಬ್ರು. ಹಾ, ನೀನೊಬ್ರು ಇಳಿಯಪ್ಪ. ಹಳದಿ ಶರ್ಟ್ ನಿಂತಿದಾರಲ್ಲ, ಇನ್ನು ಇಳಿಬೇಕವ್ರು. ಆ ಮಕ್ಕಳನ್ನ ಇಳಿಸ್ಕೊಳ್ರಿ ಅಲ್ಲಿ, ಮಕ್ಕಳನ್ನ ಯಾರಾದ್ರೂ ಇಳಿಸ್ಕೊಳ್ರಿ. ಅವ್ರಿಗೆ ಇಳಿಲಿಕ್ಕೆ ಸ್ವಲ್ಪ ಯಾರಾದ್ರೂ ಸಹಕಾರ ಮಾಡ್ರಿ. ಇವತ್ತಿನ ಮಾರುತೋತ್ಸವಕ್ಕೆ ಚಾಲನೆ ನೀಡ್ತಕ್ಕಂಥ ಮಾನ್ಯ
ಏ ಅವ್ರನ್ನ ಹಿಡಿದು ಬಿಟ್ಟು ಬರೀ.
ಮೇಘಾಲಯದ ಗೌರವಾನ್ವಿತ ರಾಜ್ಯಪಾಲರು ಸಿ ಎಚ್ ವಿಜಯಶಂಕರ್ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ.
ಹಾ, ಅದ ಅದ ಐತಣ್ಣ. ಏನು ಹೂ ಇಟ್ಕೊಂಡನಲ್ಲ. ಟಾಕಿಂಗ ಮಾತು ಅವ್ರದ್ದು ಅಂದ್ರೆ ಕೆಳಗೆ ಬರ್ತಾರೆ ಸ್ವಲ್ಪ.
ಗೌರವಾನ್ವಿತ ರಾಜ್ಯಪಾಲರು, ಮೇಘಾಲಯದ ಗೌರವಾನ್ವಿತ ರಾಜ್ಯಪಾಲರು ಶ್ರೀ ಸಿ ಎಚ್ ವಿಜಯಶಂಕರ್ ಅವರು ದಂಪತಿಗಳ ಸಮೇತ ಆಗಮಿಸ್ತಾ ಇದ್ದಾರೆ.
ಬಾಗಿ ಹೇಳೋಣ ಜೋಲಿ.
ಅವರನ್ನ ಹೃತ್ಪೂರ್ವಕವಾಗಿ ಶ್ರೀಮಠದ ವತಿಯಿಂದ ನಾವು ಸ್ವಾಗತಿಸ್ತಾ ಇದ್ದೇವೆ. ತಾವು ಸಹಿತ ಸ್ವಾಗತಿಸಬೇಕು. ದಯವಿಟ್ಟು ಇಲ್ಲಿ ಒಳಗಡೆ ಯಾರು ಬರ್ತಕ್ಕಂಥಲ್ಲ, ದಯವಿಟ್ಟು ಸಹಕರಿಸ್ಬೇಕು, ದಯವಿಟ್ಟು ಸಹಕರಿಸ್ಬೇಕು, ದಯವಿಟ್ಟು
ಸರ್, ಅವ್ರು ಯಾರು ಅವರ ಮುಂದೆ.
ದಯವಿಟ್ಟು ಸಹಕರಿಸ್ಬೇಕು, ದಯವಿಟ್ಟು ಸಹಕರಿಸ್ಬೇಕು.
ಯಾರು ಬಸ್?